Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು setu glutathione tablet ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಸೊ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನು ಕೂಡ ಹೇಳ್ಬೋದು. ಅಂಡ್ ಈ ಒಂದು ಟ್ಯಾಬ್ಲೆಟ್ ಯೂಸ್ ಮಾಡಬೇಕೋ ಬೇಡ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೇನೆ. Because ಈ ಒಂದು ಟ್ಯಾಬ್ಲೆಟ್ ಇದೆ ಅಲ್ವಾ, ಗ್ಲುಟಾಥಿಯೋನ್ ಟ್ಯಾಬ್ಲೆಟ್ ಸೇತು ಅವ್ರದ್ದು, ಸೊ ತುಂಬಾನೇ ಪಾಪ್ಯುಲರ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಿದ್ರು, ಮ್ಯಾಮ್ ನಾವು ಯೂಸ್ ಮಾಡ್ಬೇಕಂತ ಅನ್ಕೊಂಡಿದೀವಿ, ಹೇಗೆ ಯೂಸ್ ಮಾಡ್ಬೇಕು, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರ ಕೇಳಿ ನೋಡಿ ಅಂತ ಹೇಳ್ತಿದ್ರಿ. ಸೊ ಡಾಕ್ಟರ್ ಹತ್ರ ನಾನು ಕೇಳಿದಾಗ ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ಬೇಕೋ ಬೇಡ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ, ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗೆ ಯೂಸ್ ಮಾಡ್ಬೇಕು ಮತ್ತೆ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ಫುಲ್ ಇನ್ಫಾರ್ಮೇಶನ್ ಕೊಡ್ತೇನೆ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಹಾಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹೊಸದಾಗಿ ನಮ್ಮ ಚಾನಲ್ ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. Okay friends, Setu glutathione tablet ನೋಡ್ತಿದ್ದೀರಲ್ವಾ? So ಈ ರೀತಿನಲ್ಲಿ ಸೊ ಈ ಪ್ಯಾಕೇಜ್ ಅಲ್ಲಿ ನಿಮ್ಗೆ ಬರುತ್ತೆ. ಸೊ ಇದರಲ್ಲಿ ನಿಮಗೆ 15 ಟ್ಯಾಬ್ಲೆಟ್ ಕೂಡ ಇರುತ್ತೆ, 30 ಟ್ಯಾಬ್ಲೆಟ್ ಇರುತ್ತೆ, ಮತ್ತೆ 60 ಇರುತ್ತೆ, 90 ಟ್ಯಾಬ್ಲೆಟ್. ಸೊ ಹೀಗೆ ನಿಮ್ಗೆ ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಟ್ಯಾಬ್ಲೆಟ್ ಅಲ್ಲಿ ಮೇನ್ ಆಕ್ಟಿವ್ ಇಂಗ್ರೀಡಿಯಂಟ್ ಬಂದು ಗ್ಲುಟಾಥಿಯನ್ ಇದೆ. ಓಕೆ, ನಿಮ್ಗೆ ಗೊತ್ತಿರುತ್ತೆ ಗ್ಲುಟಾಥಿಯನ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ. ಸೊ ನಮ್ಮ ಬಾಡಿನಲ್ಲಿ ಗ್ಲುಟಾಥಿಯನ್ ಲೆವೆಲ್ ಏನಾದ್ರು ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ ಏನಾದ್ರು ಆಗ್ತಿತ್ತು ಅಂತ ಹೇಳಿದ್ರೆ, ಸೊ ಅವಾಗ ನಮ್ಮ ಸ್ಕಿನ್ ಬೇಗನೆ ಡ್ಯಾಮೇಜಸ್ ಆಗೋದು, ಮತ್ತೆ ಸ್ಕಿನ್ ತುಂಬಾನೇ ಬ್ಲಾಕ್ ಆಗೋದು, ಮತ್ತೆ ಡಲ್ ಆಗೋದು, ಅನ್ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗೋದು, ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಬರೋದು. ಸೊ ಈ ರೀತಿ ಎಲ್ಲ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಿರತ್ತೆ. ಸೊ ಅದನ್ನೆಲ್ಲದೂ ಕೂಡ ಕಡಿಮೆ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಬಾಡಿನಿಂದ, ಸೊ ನಮ್ಮ ಬಾಡಿ ಒಳಗಡೆಯಿಂದಾನೇ ಗ್ಲುಟಾಥಿಯನ್ ಲೆವೆಲ್ ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಆಗ್ಬೇಕು. ಓಕೆನಾ? ಸೊ ನಾವು ಮೇಲ್ಗಡೆ ಎಷ್ಟೇ ಕ್ರೀಮ್ ಹಚ್ಕೊಂಡ್ರು ಕೂಡ ನಮ್ಗೆ ರಿಸಲ್ಟ್ ಸಿಕ್ಕಿದ್ರು ಕೂಡ ಪರ್ಮನೆಂಟ್ ಆಗಿ ಸಿಗ್ಬೇಕು ಅಂತ ಹೇಳಿದ್ರೆ ಇಂಟರ್ನಲಿ ಕೇರ್ ಮಾಡ್ಬೇಕಾಗತ್ತೆ. ಓಕೆನಾ? ಸೊ ಅವಾಗ ಗ್ಲುಟಾಥಿಯನ್ ಬಾಡಿನ ಚೆನ್ನಾಗಿ ಆಗ್ತಿತ್ತು ಅಂತ ಹೇಳಿದ್ರೆ ನೀವು ಮೇಲ್ಗಡೆ ಏನು ಅಪ್ಲೈ ಮಾಡೋ ನೀಡೇ ಇರೋದಿಲ್ಲ. ಜಸ್ಟ್ ಮಾಯಶ್ಚರೈಸರ್, ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೆ ಸಾಕು. ಬೇರೆ ಬೇರೆ ಸ್ಕಿನ್ ಪ್ರಾಬ್ಲಮ್ಸ್ ಇರುವಂತ ಕ್ರೀಮ್ಸ್ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡೋ ನೀಡೇ ಇರೋದಿಲ್ಲ. ಸೊ ಈ ಒಂದು ಟ್ಯಾಬ್ಲೆಟ್ ಯೂಸ್ ಮಾಡ್ಬೇಕಾ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರ ಅಂತ ಹೇಳಿದ್ರೆ ಅಫ್ಕೋರ್ಸ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಓಕೆನಾ? ಸೊ ಯಾಕೆ ಅಂತ ಹೇಳಿದ್ರೆ ಈ ಟ್ಯಾಬ್ಲೆಟ್ ಅಲ್ಲಿ ಬರೀ ಗ್ಲುಟಾಥಿಯನ್ ಇಂಗ್ರೀಡಿಯೆಂಟ್ ಒಂದೇ ಇಲ್ಲ, ಇದರಲ್ಲಿ 8 ಇಂಗ್ರೀಡಿಯೆಂಟ್ ಗಳಿದೆ. ಓಕೆನಾ? ಸೊ ಅದೆಲ್ಲದೂ ಕೂಡ ಆಕ್ಟಿವ್ ಆಗಿರೋದ್ರಿಂದ ನೀವ್ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಗೆ ತುಂಬಾನೇ ಬೆನಿಫಿಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಫಸ್ಟ್ ಒನ್ ಬಂದು ಗ್ಲುಟಾಥಿಯನ್ ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಆಗ ನಿಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ಏನಾದ್ರು ನಿಮ್ಮ ಫೇಸ್ ಅಲ್ಲಿ ಏನಾದ್ರು ಹೈಪರ್ ಪಿಗ್ಮೆಂಟೇಷನ್ ಇತ್ತು, ಮೆಲಾನಿನ್ ಪ್ರೊಡಕ್ಷನ್ ಏನಾದ್ರು ತುಂಬಾ ಜಾಸ್ತಿ ಆಗ್ತಿತ್ತು ಅಂತ ಹೇಳಿದ್ರೆ ಮೆಲಾನಿನ್ ಪ್ರೊಡಕ್ಷನ್ ಕಡಿಮೆ ಮಾಡುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಇದು ತುಂಬಾ ಬೇಗನೆ ಕ್ಲಿಯರ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಏನಾದ್ರು ಡಾರ್ಕ್ ಸ್ಪಾಟ್ಸ್ ಇತ್ತು, ಆಕ್ನೆ ಸ್ಕಾರ್ಸ್ ಏನಾದ್ರು ಇತ್ತು, ಆಕ್ನೆ ಇತ್ತು, ಮತ್ತೆ ಸನ್ ಡ್ಯಾಮೇಜಸ್ ಏನಾದ್ರು ಆಗಿತ್ತು, ರಾಡಿಕಲ್ ಡ್ಯಾಮೇಜಸ್ ಏನಾದ್ರು ಆಗಿತ್ತು ನಿಮ್ಮ ಫೇಸ್, ಮತ್ತೆ ಫೈನ್ ಲೈನ್ಸ್, ರಿಂಕಲ್ಸ್, ಈ ರೀತಿ ಆಂಟಿ ಏಜಿಂಗ್ ಸೈನ್ಸ್ ಏನಾದ್ರು ಇತ್ತು, ಸ್ವಲ್ಪ ನಿಮ್ಗೆ ತುಂಬಾ ಏಜ್ ಕಮ್ಮಿ ಇದ್ರು ಕೂಡ ವಯಸ್ಸಾಗಿರೋ ತರ ಏನಾದ್ರು ಕಾಣ್ತಾ ಇದ್ದೀರಾ, ನಿಮ್ಮ ಸ್ಕಿನ್ ಲೂಸ್ ಲೂಸ್ ಆಗಿ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಿರ್ತೀರ ನಮ್ಮ ಸ್ಕಿನ್ ಲೂಸ್ ಆಗಿದೆ ಅಂತ ಹೇಳಿ. ಸೊ ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನೆಲ್ಲದೂ ಕೂಡ ಇದು ಕ್ಲಿಯರ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಹೆಲ್ದಿ ಸ್ಕಿನ್ ಆಗಿ ಇದು ಕನ್ವರ್ಟ್ ಆಗುತ್ತೆ. ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ, ಮತ್ತೆ ಗ್ಲುಟಾಥಿಯನ್ ಲೆವೆಲ್ ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ನಿಮ್ಮ ಬಾಡಿಯಿಂದಲೇ ಅಂತಾನೆ ಹೇಳ್ಬೋದು. ಕ್ಲಿಯರ್ ಆಗಿ ನೀವು ತಪ್ಪದೇನೆ ಎವ್ರಿ ಡೇ ನೀವು ಕನ್ಸ್ಯೂಮ್ ಮಾಡಿದ್ರಿ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿನೇ ನಿಮ್ಮ ಸ್ಕಿನ್ ವೈಟ್ ಆಗಿ ಕಾಣಿಸುತ್ತೆ, ಮತ್ತೆ ಬ್ರೈಟನ್ ಆಗಿ ಹೆಲ್ದಿ ಸ್ಕಿನ್ ಆಗಿ ಕಾಣಿಸುತ್ತೆ, ಮಾಯ್ಶ್ಚರ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಸ್ಕಿನ್ ಅಲ್ಲಿ ಯಾವ್ದೇ ರೀತಿ ಒಂದ್ ಕಲೆ ಕೂಡ ಇರೋದಿಲ್ಲ, ಓಕೆನಾ? ಸೊ ಅಷ್ಟು ತುಂಬಾ ಚೆನ್ನಾಗಿ ಇದು ಬೆನಿಫಿಟ್ ಕೊಡುತ್ತೆ. ಬಟ್ ನೀವು ನೀಟಾಗಿ ಕನ್ಸಿಸ್ಟೆನ್ಸಿನ ನೀವು ಫಾಲೋ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಕರೆಕ್ಟ್ ಆಗಿ ನೀವು ಇದನ್ನ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮಾತ್ರ ನಿಮ್ಗೆ ಈ ರೀತಿ ರಿಸಲ್ಟ್ ಸಿಗುತ್ತೆ. ಒಂದಿನ ಯೂಸ್ ಮಾಡಿ ನೆಕ್ಸ್ಟ್ ಡೇ ಬಿಟ್ರಿ ಅಂತ ಹೇಳಿದ್ರೆ ರಿಸಲ್ಟ್ ಅಲ್ಲಿ ವೇರಿ ಆಗ್ಬೋದು ಅಂತಾನೆ ಹೇಳ್ಬೋದು. ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ, ಯಾಕೆ ಯೂಸ್ ಮಾಡ್ಬೇಕು ಅಂತ ಕೂಡ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ದೆ. ಸೊ ಇದೆಷ್ಟು ನಿಮ್ಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ ಇದ್ರಲ್ಲಿರುವಂತ 8 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು, ಓಕೆನಾ? ಸೊ ಯಾವ್ದೆಲ್ಲ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಫಸ್ಟ್ ಒನ್ ಬಂದು ಗ್ಲೂಟಾಥಿಯನ್, ಓಕೆನಾ? ಅಂಡ್ ಸೆಕೆಂಡ್ ಒನ್ ಬಂದು ವಿಟಮಿನ್ ಸಿ ಇದೆ, ಅಂಡ್ ಥರ್ಡ್ ಬಂದು L cysteine, and fourth one zinc, and fifth one niacinamide, and sixth one biotin, and seventh one grape seed extract, and eighth one astaxanthin ಅಂತ ಹೇಳಿ. ಪ್ರೊನೌನ್ಸಿಯೇಷನ್ ಏನೋ ಸ್ವಲ್ಪ ಆಚೆ ಈಚೆ ಆಯ್ತು ಅಂತ ಹೇಳಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದೆಲ್ಲ ಮೆಡಿಕಲ್ ವರ್ಡ್, ಸೊ ಹಾಗಾಗಿ ಬೇಗನೆ ಫ್ಲೂಯೆಂಟ್ ಆಗಿ ಹೇಳಿಕ್ ಬರೋದಿಲ್ಲ. ಸೊ ಈ ರೀತಿ 8 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಈ ಒಂದು ಟ್ಯಾಬ್ಲೆಟ್ ಅಲ್ಲಿ ಇರೋದ್ರಿಂದ ಸೊ ನೀವು ಯೂಸ್ ಮಾಡಿದಾಗ ತುಂಬಾ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಹೇಗೆ ಅಂತ ಹೇಳಿದ್ರೆ ಫಸ್ಟ್ 1 ಮಂತ್ ಅಲ್ಲಿ 75% ಅಷ್ಟು ಈಗ ಹೈಪರ್ ಪಿಗ್ಮೆಂಟೇಷನ್ ಇತ್ತು ಮತ್ತೆ ಏನಾದ್ರು ಬ್ಲೆಮಿಷಸ್ ಇತ್ತು ಅಂತ ಹೇಳಿದ್ರೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ, ಓಕೆನಾ? 75% ನೀವು ರಿಸಲ್ಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ಫಸ್ಟ್ ಮಂತ್ ಅಲ್ಲೇ. ಸೆಕೆಂಡ್ ಮಂತ್ ಅಲ್ಲಿ ನಿಮಗೆ 90% ಅಷ್ಟು ಈಗ ಹೈಪರ್ ಪಿಗ್ಮೆಂಟೇಷನ್ ಆಗಿರ್ಬೋದು, ಬ್ಲೆಮಿಷಸ್ ಆಗಿರ್ಬೋದು, ಮತ್ತೆ ನಿಮ್ಮ ಫೇಸ್ ಅಲ್ಲಿ ಏನೋ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ 90% ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಅಂಡ್ ಲಾಸ್ಟ್ ಥರ್ಡ್ ಮಂತ್ ಅಲ್ಲಿ ನಿಮಗೆ ನಿಮ್ಮ ಫೇಸ್ ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಫೇಸ್ ಅಲ್ಲಿ ಒಂದು ಕೂಡ ಪ್ರಾಬ್ಲಮ್ಸ್ ಇರೋದಿಲ್ಲ, ಓಕೆನಾ? ಸೊ ಹೀಗೆ ಇದು ಪರ್ಸೆಂಟೇಜ್ ವೈಸ್ ಅಲ್ಲಿ 100% ನಿಮಗೆ 3 ಮಂತ್ಸ್ ಅಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಗಳು ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರಲ್ಲ, ಪೇಷಂಟ್ ಅವ್ರ ಹತ್ರ ಹೋಗ್ತಾರಲ್ಲ, ಸೊ ಅವ್ರನ್ನ ನೀಟಾಗಿ ಎಕ್ಸಾಮೈನ್ ಮಾಡಿ ಅವ್ರಿಗೆ ಕೊಡ್ಬೇಕೋ ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಈಗ ನೀವು ಓನ್ ಆಗಿ ಚೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಬೋದು, ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಅದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಏನು ಕೂಡ ಇಲ್ಲ, ಓಕೆನಾ? ಇದು ಡರ್ಮಟಾಲಜಿಕಲ್ ಟೆಸ್ಟೆಡ್ ಆಗಿರೋದ್ರಿಂದ ಯೂಸ್ ಮಾಡ್ಬೋದು. ಬಟ್ ನೀಟಾಗಿ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡ್ಬೇಕು, ಓಕೆನಾ? ಹೇಗೆ ಅಂತ ಹೇಳಿದ್ರೆ ಸೊ ಈ ಒಂದು ಟ್ಯಾಬ್ಲೆಟ್ ನ ನೀವು ಹೇಗ್ ಬೇಕು ಹಾಗೆ ನೀವು ಯೂಸ್ ಮಾಡೋ ಹಾಗಿಲ್ಲ. ಈ ಟ್ಯಾಬ್ಲೆಟ್ ನಿಮ್ಗೆ ಏನಾದ್ರು ಸಪೋಸ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಬೆಳಿಗ್ಗೆ ತಿಂಡಿ ಆಗಿದ ಮೇಲೆ ನೀವು ಒಂದು ಗ್ಲಾಸ್ ನಾರ್ಮಲ್ ವಾಟರ್ಗೆ ಒಂದು ಟ್ಯಾಬ್ಲೆಟ್ ನ ನೀವು ಹಾಕ್ಬೇಕು, ಓಕೆನಾ? ಸೊ ಅದೆಲ್ಲದೂ ಕೂಡ ಡಿಸಾಲ್ವ್ ಆದ್ಮೇಲೆ ನೀವು ಅಂದ್ರೆ ಫುಲ್ ಎಲ್ಲ ಕರಗ ಆದ್ಮೇಲೆ ನೀವು ಅದನ್ನ ಜ್ಯೂಸ್ ನ ನೀವು ಕುಡಿಬೇಕಾಗತ್ತೆ, ಓಕೆನಾ? ಸೊ ಎಂಟಿ ಸ್ಟಮಕ್ ಅಲ್ಲಿ ಕುಡಿಯೋ ಹಾಗಿಲ್ಲ. ಬ್ರೇಕ್ಫಾಸ್ಟ್ ಆದ್ಮೇಲೆ ನೀವು ಈ ಒಂದು ಜ್ಯೂಸ್ ನ ನೀವು ಕುಡಿಬೇಕಾಗತ್ತೆ. ದಿನದಲ್ಲಿ ಒಂದೇ ಟೈಮ್ ಕುಡಿಬೇಕು, ಒಂದೇ ಟ್ಯಾಬ್ಲೆಟ್ ನೀವು ಯೂಸ್ ಮಾಡ್ಬೇಕು, ಓಕೆನಾ? ಬರೀ 1 ತಿಂಗಳು ಯೂಸ್ ಮಾಡೋದು, 15 ಡೇಸ್ ಯೂಸ್ ಮಾಡೋದು, 2 ಮಂತ್ಸ್ ಯೂಸ್ ಮಾಡೋದು, ಸೊ ಆ ರೀತಿ ಮಾಡೋ ಹಾಗಿಲ್ಲ. ನೀವೀಗ ಏನಾದ್ರು ಕುಡಿತೀರಾ, ನಿಮ್ಗೆ ಏನಾದ್ರು ಸೊ ಈಗ ನೀವು ಇದನ್ನ ತಗೊಂತೀರಾ, ನೀವು ಕನ್ಸ್ಯೂಮ್ ಮಾಡ್ತೀರಾ ಅಂತ ಹೇಳಿದ್ರೆ ಈ ಒಂದು ಟ್ಯಾಬ್ಲೆಟ್ ನ ನೀವು ಈ ಒಂದು ಕೋರ್ಸ್ ಕಂಪ್ಲೀಟ್ ಮಾಡಬೇಕು ಅಂದ್ರೆ 60 ಡೇಸ್ ವರ್ಗೂ ಕೂಡ ನೀವು ಕಂಪ್ಲೀಟ್ ಮಾಡಬೇಕು. ಅವಾಗ ಮಾತ್ರ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಈಗ ಸಪೋಸ್ ನೀವು ಎಲ್ಲಾರು 2 ದಿನ ಬಿಟ್ಟು ಅಥವಾ 3 ದಿನ ಬಿಟ್ಟು ಏನಾದ್ರು ನೀವು ಮತ್ತೆ ಕುಡಿದ್ರಿ, ಮತ್ತೆ ತಗೊಂಡ್ರಿ, ನಮ್ಗೆ ಮತ್ತೆ ಹೋಯ್ತು ಅಂತ ಹೇಳಿ, ಸೊ ಹೇಗ್ ಬೇಕಾಗಿ ನೀವು ಮಾಡ್ತಾ ಹೋದ್ರಿ, ನಿಮ್ಗೆ ಕರೆಕ್ಟ್ ಆಗಿ ನೀವು ಸೊ ಕರೆಕ್ಟ್ ಆಗಿ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ವೇರಿ ಆಗುತ್ತೆ ರಿಸಲ್ಟ್, ಓಕೆನಾ? ಮತ್ತೆ ಯಾರೆಲ್ಲ ಕನ್ಸ್ಯೂಮ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಎಬೋ 18 ಇಯರ್ಸ್ ಇದ್ದೀರಾ, ಮತ್ತೆ ಗಂಡ್ ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಎಲ್ಲಾ ಸ್ಕಿನ್ ಟೈಪ್ ಅವರು ಕೂಡ ನೀವು ಯೂಸ್ ಮಾಡ್ಬೋದು. ಯಾರಿಗ್ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ರೆ, ಬಿಲೋ 18 ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಸೂಟ್ ಆಗೋದಿಲ್ಲ. Breast feeding mothers, pregnant ladies ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಸೂಟ್ ಆಗೋದಿಲ್ಲ. ಅಂಡ್ ಬೇರೆ ಏನಾದ್ರು ನೀವು ಟ್ಯಾಬ್ಲೆಟ್ ಗಳನ್ನ ತಗೊಂತಿದ್ದೀರಾ, ನಿಮ್ಗೆ ಏನಾದ್ರು ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ನಿಮ್ಮ ಬಾಡಿನಲ್ಲಿ, ಈಗ ಸಪೋಸ್ ಏನಾದ್ರು ನಿಮ್ಗೆ ಶುಗರ್ ಇತ್ತು, BP ಇತ್ತು, ಹಾರ್ಟ್ ಪ್ರಾಬ್ಲಮ್ಸ್ ಏನಾದ್ರು ಇತ್ತು, ಅಥವಾ ಬೇರೆ ಯಾವ್ದೇ ಪ್ರಾಬ್ಲಮ್ಸ್ಗೆ ನೀವು ಏನಾದ್ರು ಒಂದು ಟ್ರೀಟ್ಮೆಂಟ್ ತಗೊಂತಿದ್ದೀರಾ, ಟ್ಯಾಬ್ಲೆಟ್ ತಗೊಂತಿದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಹೆಲ್ದಿ ಪರ್ಸನ್ ಆಗಿದ್ದು ನಿಮ್ಗೆ ಏನಾದ್ರು ಸ್ಕಿನ್, ಸೊ ನಿಮ್ಗೆ ನಿಮ್ಮ ಫೇಸ್ ತುಂಬಾ ಡಲ್ ಆಗಿ ಅನ್ಹೆಲ್ದಿ ಸ್ಕಿನ್ ಆಗಿ ಏನಾದ್ರು ಕಾಣ್ತಿತ್ತು, ನೀವು ಎಬೋ 18 ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಬಟ್ ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದು ನೀವೇನಾದ್ರು ಟ್ರೀಟ್ಮೆಂಟ್ ಅಂದ್ರೆ ನೀವೇನಾದ್ರು ಟ್ಯಾಬ್ಲೆಟ್ ತಗೊಂತಿದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡೋ ಹಾಗಿಲ್ಲ, ನಿಮ್ಗೆ ಇದು ಸೂಟ್ ಆಗೋದಿಲ್ಲ. ಆಮೇಲೆ ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ, ಓಕೆನಾ? ಸೊ ಇದನ್ನ ನೀಟಾಗಿ ಕೇಳಿಸ್ಕೊಂಡು ನೀವು ತಗೋಬೇಕೋ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿ. ಅಂಡ್ ಇದು ನಿಮಗೆ ಆರೆಂಜ್ ಫ್ಲೇವರ್ ಅಲ್ಲಿ ಸಿಗುತ್ತೆ, ಓಕೆನಾ? ಈ ಒಂದು ಟ್ಯಾಬ್ಲೆಟ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಈಗ ಫಸ್ಟ್ ನೀವು 15 ಟ್ಯಾಬ್ಲೆಟ್ ಏನಾದ್ರು ತಗೊಂತೀರಾ ಅಂತ ಹೇಳಿದ್ರೆ 559 ರುಪೀಸ್ ಆಗುತ್ತೆ. 30 ಟ್ಯಾಬ್ಲೆಟ್ ಇರುವಂತ ಟ್ಯೂಬ್ ತಗೊಂತೀರಾ ಅಂತ ಹೇಳಿದ್ರೆ 997 ರುಪೀಸ್ ಆಗುತ್ತೆ. 60 ಟ್ಯಾಬ್ಲೆಟ್ ಟ್ಯೂಬ್ ತಗೊಂತೀರಾ ಅಂತ ಹೇಳಿದ್ರೆ 1899 ರುಪೀಸ್, 1899 ರುಪೀಸ್ ಆಗುತ್ತೆ, ಓಕೆನಾ? ಹೀಗೆ ಪ್ರೈಸ್ ವೇರಿ ಆಗುತ್ತೆ. ಈಗ ಬರೀ ಒಂದ್ ತಿಂಗಳು ತಗೊಳ್ಳೋಣ, 2 ಮಂತ್ಸ್ ತಗೊಳ್ಳೋಣ ಅಂತ ಹೇಳಿ ಸ್ವಲ್ಪ ಕಡಿಮೆ ಪ್ರೈಸ್ ಇದೆ ಅಂತ ಹೇಳಿ ಇದ್ ಮಾಡಬೇಡಿ. ನೀವು ನೋಡಿ ನಿಮಗೆ ಹೇಗೆ ಕಂಫರ್ಟಬಲ್ ಅಂತ ಅನ್ಸುತ್ತೆ. ನೀವು ಒಂದೇ ಸಲ ನೀವು 60 ಡೇಸ್ ಇಂದ ತಗೋಬೇಕಾ ಅಥವಾ ನಾವು 15 15 ಡೇಸ್ ಒಂದ್ಸಲ ತಗೊಂತೀವಿ, ಆರ್ಡರ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ನೀವು ಆ ರೀತಿ ಆಪ್ಷನ್ ಕೂಡ ಇದೆ. ಸೊ ಮೂರದ್ದು ಪ್ರೈಸ್ ನಿಮ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ ಅಂಡ್ ಲಿಂಕ್ ಆಲ್ಸೋ ಕೊಡ್ತೀನಿ. ಒರಿಜಿನಲ್ ಲಿಂಕ್ ಅಲ್ಲೇ ಹೋಗಿ ತಗೊಳ್ಳಿ, ಬೇರೆ ಎಲ್ಲೋ ತಗೊಂತೀವಿ ಅಂತ ಹೇಳಿದ್ರೆ ಸೊ ಅದನ್ನ ಡೂಪ್ ಬಂತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಬೇಡಿ. ತುಂಬಾ ಜನ ಇದೇ ನಂಗೆ ಪ್ರಾಬ್ಲಮ್ಸ್ ಇನ್ಸ್ಟಾದಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ತುಂಬಾ ಜನ ಕಮೆಂಟ್ ಮಾಡ್ತಿರ್ತೀರಾ, ಮ್ಯಾಮ್ ವರ್ಕ್ ಆಗ್ತಿಲ್ಲ, ಸೈಡ್ ಎಫೆಕ್ಟ್ ಆಗ್ತಿದೆ, ಡೂಪ್ ಬಂದಿದೆ, ಬ್ರೇಕ್ ಆಗಿದೆ ಅಂತ ಹೇಳಿ. ನಾನ್ ಕೊಟ್ಟಿರೋ ಲಿಂಕ್ ಇಂದ ನೀವು ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ರೆ ಯಾವ್ದೇ ಡೂಪ್ ಬರೋದಿಲ್ಲ, ಯಾವ್ದೇ ರೀತಿ ನಿಮ್ಗೆ ಬ್ರೇಕೇಜ್ ಆಗೋದಿಲ್ಲ, ಓಕೆನಾ? ಸೊ ಆ ಲಿಂಕ್ ಮೂಲಕನೇ ಹೋಗಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಅಂಡ್ ಇದು ಬೇರೆ ಫಾರ್ಮಸಿ ಶಾಪ್ ಅಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ, ಬೇಕಿದ್ರೆ ಕೇಳಿ ನೋಡಿ, ನಂಗಂತೂ ಗೊತ್ತಿಲ್ಲ ಸಿಗುತ್ತೋ ಇಲ್ಲ ಅಂತ ಹೇಳಿ. But skin doctors pharmacy shop ಅಲ್ಲಿ ಇರತ್ತೆ ನೋಡಿ, ಅಲ್ಲಿ ಸಿಗತ್ತೆ. ಅದರ್ವೈಸ್ ನಿಮ್ಗೆ ಆನ್ಲೈನ್ ಅಲ್ಲೇ ಸಿಗತ್ತೆ. ಸೊ ಆನ್ಲೈನ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಆಫರ್ ಎಲ್ಲ ನಡೀತಿರತ್ತಲ್ಲ, ಸೊ ಬೆಟರ್ ನೀವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡೋದು ಬೆಸ್ಟ್ ಅಂತಾನೆ ಹೇಳ್ಬೋದು. ಜಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ನಿಮ್ದು ಡೀಟೇಲ್ಸ್ ಎಲ್ಲದೂ ಕೂಡ ಫಿಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ಈ ಒಂದು ಟ್ಯಾಬ್ಲೆಟ್ ಈಗ ಇಂಜೆಕ್ಷನ್ ಎಲ್ಲ ತಗೊಂತ ನೋಡಿ, ಸ್ವಲ್ಪ ಗ್ಲೋ ಆಗ್ಬೇಕು, ಸೆಲೆಬ್ರಿಟೀಸ್ ಗಳೆಲ್ಲ ಇಂಜೆಕ್ಷನ್ ಎಲ್ಲ ತಗೊಂತ ನೋಡಿ, ಸ್ವಲ್ಪ ಗ್ಲೋಯಿಂಗ್ ಫೇಸ್ ಬೇಕು ಅಂತ ಹೇಳಿ. ಸೊ ಇಂಜೆಕ್ಷನ್ ಎಲ್ಲ ಸ್ವಲ್ಪ ಕಾಸ್ಟ್ ನಲ್ಲೇ ಸಿಗುತ್ತೆ. ನಾನು ಆ ವಿಡಿಯೋ ಕೂಡ ಮಾಡಿದ್ದೆ. ಸೊ ಆ ರೀತಿಲೆಲ್ಲ ನೀವು ಹೋಗೋ ಬದಲು ಈ ರೀತಿ ಟ್ಯಾಬ್ಲೆಟ್ ನ ನೀವು ತಗೋಬಹುದು. ತುಂಬಾನೇ ಕಾಸ್ಟ್ ಫ್ರೆಂಡ್ಲಿ ಕೂಡ ಇರುತ್ತೆ ಅಂಡ್ ಆಲ್ಸೋ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ, ನ್ಯಾಚುರಲ್ ಆಗಿನೇ ಗ್ಲೋ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಒನ್ಸ್ ನೀವು ಈ ಒಂದು ಕೋರ್ಸ್ ಆದ್ಮೇಲೆ ನೀವು ನಿಮ್ಮ ಸ್ಕಿನ್ ಕೇರ್ ರುಟೀನ್ ಯಾವತ್ತೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದನ್ನ ಯೂಸ್ ಮಾಡ್ತಾ ಅಂಡ್ ಈ ಟ್ಯಾಬ್ಲೆಟ್ ನೀವು ತಗೊಂತಾ ಇದ್ದು ಕೂಡ ನೀವು ಸ್ಕಿನ್ ಕೇರ್ ರುಟೀನ್ ಮಿಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಲೈಕ್ ಫೇಸ್ ವಾಶ್ ಆಗಿರ್ಬೋದು, ಮಾಯಶ್ಚರೈಸರ್ ಆಗಿರ್ಬೋದು, ಸೀರಮ್ ಆಗಿರ್ಬೋದು, ಮತ್ತೆ ಸನ್ಸ್ಕ್ರೀನ್ ಆಗಿರ್ಬೋದು, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಕೋರ್ಸ್ ಕಂಪ್ಲೀಟ್ ಆದ್ಮೇಲೆ ಕೂಡ ನಾವು ನಮ್ಮ ಫೇಸ್ ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿದೆ, ನಮ್ಗೆ ಯಾವ್ದೇ ರೀತಿ ಸನ್ ಡ್ಯಾಮೇಜಸ್ ಆಗೋದಿಲ್ಲ ಅಂತ ಹೇಳಿ, ಸೊ ಅಗೇನ್ ನೀವು ಸ್ಕಿನ್ ಕೇರ್ ರುಟೀನ್ ಮಾತ್ರ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಅವಾಗ ಮತ್ತೆ ನಿಮಗೆ ಸ್ಕಿನ್ ಡ್ಯಾಮೇಜಸ್ ಸ್ಲೋಲಿ ಸ್ಲೋಲಿ ಆಗ್ತಾ ಬಂದು ಮತ್ತೆ ಆಗೋ ಚಾನ್ಸಸ್ ಇರುತ್ತೆ. ಹೆಲ್ದಿ ಫೇಸ್ ಇದೆ, ಹೆಲ್ದಿ ಆಗಿದ್ವಿ ಅಂತ ಹೇಳಿ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ಕಿನ್ ಕೇರ್ ರುಟೀನ್ ಅಂತೂ ಮಸ್ಟ್ ಅಂಡ್ should ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆ? ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ತಪ್ಪದೇನೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ನಾವು ಕಾಣ್ಬೇಕು, ಗ್ಲೋಯಿಂಗ್ ಫೇಸ್ ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರಲ್ವಾ? ಸೊ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅವ್ರಿಗೂ. ಮತ್ತೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತಾನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಜನ ಹೇಳ್ತಾನೆ ಇದ್ರೆ ಎಲ್ಲದೂ ಕೂಡ ಲಿಸ್ಟ್ ಮಾಡ್ಕೊಂಡಿದೀನಿ, ಒಂದೊಂದಾಗಿನೇ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಂಡ್ ಆಲ್ ವಿಡಿಯೋಸ್ಗಳು ಕೂಡ ನಮ್ಮ ಚಾನಲ್ ಅಲ್ಲಿ ಈಗ ಅಪ್ಲೋಡ್ ಆಗ್ತಿದೆ. ಸೊ I hope ನಿಮ್ಗೂ ಕೂಡ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದೀನಿ. ಹಾಗೆ ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫುಲ್ ವಿಡಿಯೋ ವಾಚ್ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ, ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.